SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಸಹಯೋಗದಲ್ಲಿ ಬೃಹತ್ ಶ್ರೀರಾಮ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬಳಿಕ ಸಂಜೆ ವೆಂಕಟೇಶ್ವರ ಚಿತ್ರಮಂದಿರದ ಬಳಿ ವೇದಿಕೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಯುವ ವಾಗ್ಮಿ ಹಾರಿಕಾ ಮಂಜುನಾಥ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಾ, 500ಕ್ಕೂ ಹೆಚ್ಚು ವರ್ಷಗಳ ಕನಸು ಈಗ ನನಸಾಗಿದೆ. ಅಯೋಧ್ಯೆ ಶ್ರೀರಾಮ ಮಂದಿರವು ನಮ್ಮ ಹಿಂದೂಗಳ ಸ್ವಾಭಿಮಾನದ ದೇವಾಲಯವಾಗಿದೆ. ನಾವೆಲ್ಲ ಅಯೋಧ್ಯೆಯ ರಾಮ ಮಂದಿರವನ್ನು ನೋಡುತ್ತಿರುವುದು ನಮ್ಮ ಪೂರ್ವಜನ್ಮದ ಫಲವಾಗಿದೆ ಎಂದರು. ಮುಂದಿನ ದಿನಗಳಲ್ಲಿ ಸಂವಿಧಾನಾತ್ಮಕವಾಗಿ ಮೂಲಕೃಷ್ಣ ಜನ್ಮಭೂಮಿಯಾದ ಮಥುರಾವನ್ನು ಸಹ ನಾವೇ ಪಡೆಯುತ್ತೇವೆ. ಸ್ವಾಮಿ ವಿವೇಕಾನಂದರ ಪ್ರತಿಯೊಂದು ತತ್ವಗಳನ್ನು ಯುವ ಸಮಾಜ ಪಾಲನೆ ಮಾಡಬೇಕು. ಸಂಘಟನೆಯ ಮೂಲಕ ಮಾತ್ರ ಕಲಿಯುಗದಲ್ಲಿ ನಾವೆಲ್ಲರನ್ನೂ ಮೆಟ್ಟಿ ನಿಲ್ಲಬೇಕಿದೆ. ನಾವೆಲ್ಲರೂ ಜಾತಿಗಳನ್ನು ಮರೆತು ಹಿಂದೂ ಎಂಬ ಭಾವನೆ ಪ್ರತಿಯೊಬ್ಬರಲ್ಲೂ ಬರಬೇಕಿದೆ. ಜಾತಿಗಳು ನಿಮ್ಮ ದೇವರ ಮನೆಗೆ ಮಾತ್ರ ಸೀಮಿತವನ್ನಾಗಿ ಮಾಡಿ ಪ್ರತಿಯೊಬ್ಬ ಹಿಂದೂವು ಸಂಘಟನೆಗಳಲ್ಲಿ ಭಾಗಿಯಾಗಬೇಕಿದೆ. ಸಮಾಜಕ್ಕೆ ರಕ್ಷಣೆ ನೀಡುವ ಆರಕ್ಷಕರಿಗೆ ರಕ್ಷಣೆ ಸಿಗದ ಸ್ಥಿತಿ ನಿರ್ಮಾಣವಾಗಿದೆ. ನಾವೆಲ್ಲರೂ ನಮ್ಮ ಜಾತಿ ಪ್ರೇಮಕ್ಕಿಂತ ಧರ್ಮ ರಕ್ಷಣೆಗೆ ಮುಂದಾಗಬೇಕು. ಹೆಣ್ಣು ಮಕ್ಕಳು ಹಾಗೂ ಗೋರಕ್ಷಣೆ ಮಾಡಬೇಕು. ಪ್ರತಿಯೊಬ್ಬರೂ ಜಾಗೃತರಾಗಬೇಕು. ಭಾರತದ ಪ್ರತಿಯೊಂದು ಮನೆಯಲ್ಲೂ ಅಯೋಧ್ಯೆಯನ್ನಾಗಿ ಮಾಡಬೇಕಿದೆ. ಮೂರನೇ ಬಾರಿಗೆ ಮೋದಿ ಪ್ರಧಾನಿಯಾಗುತ್ತಾರೆ ಎಂದು ಹಲವಾರು ದಾರ್ಶನಿಕರು ನುಡಿದಿದ್ದರು. ಇದೀಗ ರಾಮರಾಜ್ಯ ನಿರ್ಮಾಣವಾಗುತ್ತಿದೆ. ಕರ್ನಾಟಕದ ಅಂಜನಾದ್ರಿ ಬೆಟ್ಟದಿಂದ ಹುಟ್ಟಿಬಂದ ಹನುಮಂತ ಸಹ ವಾನರ ಸಂಘಟನೆಯ ಮೂಲಕ ಒಗ್ಗಟ್ಟಿನ ಭಾವನೆಯನ್ನು ಕಲಿಸಿಕೊಟ್ಟಿದ್ದಾರೆ. ಭಾರತವು ಹಿಂದೂಗಳ ದೇಶವಾಗಿದೆ. ಇಂತಹ ದೇಶದ ಸಜ್ಜಿಗಾಗಿ ನಾವೆಲ್ಲರೂ ಶ್ರಮವಹಿಸಬೇಕಾಗಿದೆ. ಹೊಸ ನಾಡನ್ನು ಕಟ್ಟಿ ಧರ್ಮ ರಕ್ಷಣೆಗೆ ನಾಂದಿ ಹಾಡಬೇಕಿದೆ. ದೇಶದ ರಕ್ಷಣೆಯು ಜಾಗೃತಿಗಾಗಿ ನಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡಬೇಕು. ಇದು ನಮ್ಮ ಧರ್ಮದ ಉಳಿವಿಗಾಗಿ ನಾವು ಕೊಡುವ ಅತಿದೊಡ್ಡ ಕೊಡುಗೆ ಎಂದರು.
ಎಲ್ಲೆಲ್ಲಿ ರಾಮರಿಗೆ ಜಯ ಆಗುತ್ತೋ ಅಲ್ಲೆಲ್ಲ ಧರ್ಮಕ್ಕೆ ಜಯ ಆಗುತ್ತೆ. ಇದು ಅಕ್ಷರಶಃ ಬರೆದಿಟ್ಟಿರುವಂತಹ ಮಾತು. ಇದನ್ನ ಯಾರ ಕೈಯಿಂದ ಬದಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹೇಳ್ತಾರಲ್ಲ, ದಶಮುಖ ದಶವದನ ದಶಮುಖ ರಾವಣನ ಸಂಹಾರ ಮಾಡ್ಲಿಕ್ಕೆ ದಶರಥ ನಂದನನಾಗಿ ರಾಮ ಬಂದ್ರು. ಅಲ್ಲಿ ರಾವಣನ ಸಂಹಾರ ಆಯ್ತು, ರಾಮರಿಗೆ ಜಯ ಆಯ್ತು, ಅರ್ಥಾತ್ ಧರ್ಮಕ್ಕೆ ಜಯ ಆಯ್ತು. ವಿಶ್ವಾಮಿತ್ರನ ಯಜ್ಞಗೆ ರಾಕ್ಷಸರು ತೊಂದರೆಯನ್ನುಂಟು ಮಾಡಿದಾಗ ಆ ರಾಕ್ಷಸರ ಸಂಹಾರವನ್ನ ರಾಮ ಮಾಡಿದ್ರು, ಅಲ್ಲಿ ರಾಮರಿಗೆ ಜಯ ಆಯ್ತು, ಅರ್ಥಾತ್ ಧರ್ಮಕ್ಕೆ ಜಯ ಆಯ್ತು. ತಾಟಕ ತಾಟಕಿ ಎಂಬ ರಾಕ್ಷಸಿ ಮತ್ತು ಆಕೆ ಮಕ್ಕಳ ಸಂಹಾರ ರಾಮ ಮಾಡಿದ್ರು, ಅಲ್ಲಿ ರಾಮರಿಗೆ ಜಯ ಆಯ್ತು, ಯಥಾಖಚಿತವಾಗಿ ಧರ್ಮಕ್ಕೆ ಜಯ ಆಯ್ತು.
ರಾಮರಿಗೆ ಜಯ ಆದಲ್ಲೆಲ್ಲ ಧರ್ಮಕ್ಕೆ ಜಯ ಆಗಿದೆ. ಈಗಾಗಲೇ ದೇಶದಲ್ಲಿ ರಾಮರಿಗೆ ಜಯ ಬಂದಿದೆ ಅಂದ್ರೆ ಧರ್ಮಕ್ಕೆ ಜಯ ಬರಲಿದೆ. ಅರ್ಥಾತ್ ದೇಶದಲ್ಲಿ ಮತ್ತೊಮ್ಮೆ ರಾಮರಾಜ್ಯ ನಿರ್ಮಾಣ ಆಗಲಿದೆ. ನನ್ನ ನೆಚ್ಚಿನ ಬಂಧುಗಳೇ, ಈ ರಾಮರಾಜ್ಯಕ್ಕೆ ನಿಜವಾಗ್ಲೂ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು, ನಿಮ್ಮ ಕ್ಷೇತ್ರದಿಂದ ಒಂದು ಕಮಲವನ್ನ ತಾಯಿ ಭಾರತೀಯ ಪಾದಚರಣೆಗಳಿಗೆ ಅರ್ಪಿಸಿದ್ದೀರಾ ನೀವು ಈಗಾಗಲೇ. ಅರ್ಥಾತ್ ದೇಶದಲ್ಲಿ ರಾಮರಾಜ್ಯ ನಿರ್ಮಾಣ ಆಗ್ತದೆ ಅಂದ್ರೆ ಬಹುಶಃ ಪೂಜನೆ ರಾಮಭದ್ರಾಚಾರ್ಯಜಿಯವರು ಭಾಗವತ ಪ್ರವಚನ ಮಾಡ್ಬೇಕಾದ್ರೆ ಒಂದು ಕಡೆ ಹೇಳಿದ್ರು, ಯಾವುದೇ ರಾಜಕೀಯ ಪರವಾಗಿ ಮಾತಾಡ್ತಿರೋದಲ್ಲ, ಆದ್ರೆ ರಾಮಭದ್ರಾಚಾರ್ಯಜಿಯವರು ಹೇಳಿರುವಂತ ಮಾತು, ಮೂರನೇ ಬಾರಿ ಮತ್ತೊಮ್ಮೆ ಮೋದಿಜಿಯವರು ದೇಶದಲ್ಲಿ ಪ್ರಧಾನಮಂತ್ರಿ ಆದ ಕೂಡಲೇ ಮೂರನೇ ಬಾರಿ ಅವಧಿನಲ್ಲಿ ಮತ್ತೆ ಹೇಳ್ತಾ ಇದ್ದೇನೆ, ಇದು ನಾನು ಹೇಳ್ತಾ ಇರೋದಲ್ಲ, ಪೂಜನೆ ರಾಮಭದ್ರಾಚಾರ್ಯಜಿಯವರು ಹೇಳಿರುವಂತ ಮಾತು. ಅವರು ಹೇಳಿರುವಂತ ಮಾತು ಇದುವರೆಗೂ ಸುಳ್ಳಾಗಿಲ್ಲ. ದಾರ್ಶನಿಕರವರು ಭವಿಷ್ಯವನ್ನ ಕಾಣಬಲ್ಲರು. ಅವ್ರು ಹೇಳಿದ್ದಾರೆ, ಮೂರನೇ ಬಾರಿ ಮೋದಿಜಿಯವರು ಪ್ರಧಾನಮಂತ್ರಿ ಆದ ಕೂಡಲೇ ದೇಶದಲ್ಲಿ ರಾಮಚರಿತ ಮಾನಸವನ್ನ ರಾಷ್ಟ್ರೀಯ ಗ್ರಂಥ ಅಂತ ನೇಮಕ ಮಾಡಿ ಇಡೀ ದೇಶವನ್ನ ರಾಮರಾಜ್ಯವಾಗಿ ನಿರ್ಮಾಣ ಮಾಡ್ಲಿಕ್ಕೆ ಇಡೀ ಹಿಂದೂ ಸಮಾಜ ಸಜ್ಜಾಗಿದೆ ಅಂತ ರಾಮಭದ್ರಾಚಾರ್ಯಜಿ ಅವರು ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪೂಜನೀಯರು ಹೇಳಿರುವಂತ ಮಾತನ್ನು ತಲುಪಿಸಬೇಕಾಗಿತ್ತು ನಿಮಗೆ, ಆದ್ರಿಂದ ಹೇಳಿದೆ. ಒಂದಂತೂ ಸತ್ಯ ನನ್ನ ನೆಚ್ಚಿನ ಬಂಧುಗಳೇ, ರಾಮರಾಜ್ಯದ ನಿರ್ಮಾಣ ಆಗ್ತದೆ. ರಾಮರಾಜ್ಯ ಅಂದ್ರೆ ಎಲ್ಲರನ್ನೂ ಕೂಡ ಸಲಹಬಲ್ಲಂತ ರಾಮರಲ್ಲಿರುವಂತ ಸಾಮರ್ಥ್ಯ ಮತ್ತೊಮ್ಮೆ ದೇಶಕ್ಕೆ ಬರ್ತಾ ಇದೆ. ಆ ರಾಮರ ಸಾಮರ್ಥ್ಯವೇ ಬೇಕಾಗಿರೋದು ನಮಗೆ ಇವಾಗ. ಆ ರಾಮರ ಜಯ ದೇಶದಲ್ಲಿ ಆಗಬೇಕಂದ್ರೆ ರಾಮರ ಪರವಾಗಿ ನಾವೆಲ್ಲರೂ ಹನುಮರಾಗಬೇಕಾಗಿದೆ. ಅದರಲ್ಲೂ ಕರ್ನಾಟಕ ಧರ್ಮ ಮತ್ತು ರಾಮರಿಗೆ ಕೊಟ್ಟಿರುವಂತ ಕೊಡುಗೆ ಅಗಾಧ. ರಾಮರಿಗೂ ನಮ್ಮ ಕರ್ನಾಟಕಕ್ಕೂ ಇರುವಂತ ಸಂಬಂಧ ಅಪೂರ್ವವಾದದ್ದು. ಈಗ ಮಾತ್ರ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಕೇವಲ ಕಾರ್ ಸೇವೆಗೆ ನಮ್ಮ ಕರ್ನಾಟಕದಿಂದ ಹಿರಿಯರು ಹೋದದ್ದು ಮಾತ್ರ ಅಲ್ಲ, ಸ್ವತಃ ರಾಮರ ಕಾಲದಲ್ಲೂ ಕೂಡ ಸೀತಾಮಾತೆ ಅನ್ವೇಷಣೆಯ ಸಂದರ್ಭದಲ್ಲೂ ಕೂಡ ರಾಮರು ಬಂದಿದ್ದು ನಮ್ಮದೇ ಕರ್ನಾಟಕಕ್ಕೆ ಹನುಮಂತನನ್ನ ಹುಡುಕೊಂಡು. ಯಾವ ಹನುಮಂತ ಇಲ್ಲದೆ ಇದ್ದಿದ್ರೆ ಬಹುಶಃ ಇಡೀ ರಾಮಾಯಣ ಸಂಪೂರ್ಣವೇ ಆಗ್ತಾ ಇರ್ಲಿಲ್ವೋ. ಯಾವ ಹನುಮಂತ ಇಲ್ಲದೆ ಇದ್ದಿದ್ರೆ ರಾಮರ ಸಂದೇಶವನ್ನ ಲಂಕೆನಲ್ಲಿರುವಂತ ಸೀತಾಮಾತೆಗೆ ತಲುಪಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ವೋ.
ಕಾರ್ಯಕ್ರಮದ ಮುಂದಾಳತ್ವ ವಹಿಸಿದ್ದ ಬಜರಂಗ ದಳದ ಸಂಯೋಜಕ ವೆಂಕಟೇಶ್ ಮಾತನಾಡಿ, ಶ್ರೀರಾಮ ಶೋಭಾಯಾತ್ರೆ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಇದೇ ರೀತಿ ವರ್ಷ ವರ್ಷವೂ ಕಾರ್ಯಕ್ರಮವನ್ನು ಮಾಡುತ್ತೇವೆ. ದಯವಿಟ್ಟು ಎಲ್ಲಾ ಹಿಂದೂ ಕಾರ್ಯಕರ್ತರು ಇದೇ ರೀತಿ ಮಾಡಲು ಸಹಕರಿಸಬೇಕು ಎಂದರು.
ಏನು ಈ ದಿನ ನಡೆದ ಶ್ರೀರಾಮ ಶೋಭಾಯಾತ್ರೆಯು ಬೆಳಗ್ಗೆ ಅದ್ದೂರಿಯಾಗಿ 11 ಗಂಟೆಗೆ ಪ್ರಾರಂಭವಾಗಿ ಶಿಡ್ಲಘಟ್ಟ ನಗರದ ಬಸ್ ಸ್ಟ್ಯಾಂಡಿನಲ್ಲಿ ವೇದಿಕೆ ಕಾರ್ಯಕ್ರಮದ ಮುಖಾಂತರ ಮುಕ್ತಾಯ ಆಗುತ್ತೆ. ಈ ವೇದಿಕಾ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿ ಹಾರಿಕಾ ಮಂಜುನಾಥ್ ಅವರು ಬಂದಿರ್ತಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಶಿಡ್ಲಘಟ್ಟ ಜನತೆಯ ಸಮಸ್ತ ಹಿಂದೂ ಬಾಂಧವರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ನಮಗೆ ಸಹಕರಿಸಿದಂತಹ ಪೊಲೀಸ್ ಇಲಾಖೆ ಸಿಬ್ಬಂದಿಯವರಿಗೆ ಎಲ್ಲರಿಗೂ ಕೃತಜ್ಞತೆಗಳು ತಿಳಿಸುತ್ತಾ, ಈ ಶೋಭಾಯಾತ್ರೆಯನ್ನು ಪ್ರತಿ ವರ್ಷ ಇದೇ ರೀತಿ ನಡೆಸ್ಕೊಂಡು ಹೋಗ್ತೀರಿ. ನಮ್ಮ ಹಿಂದೂ ಸಮಾಜ ನಮ್ಮ ಹಿಂದೂ ಸಂಘಟನೆಯ ಪರ ನಿಲ್ಲಬೇಕು ಅಂತ ಕೇಳ್ಕೊತ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಜೈ ಶ್ರೀರಾಮ್.
ಕಾರ್ಯಕ್ರಮದ ಉದ್ದೇಶ ಏನು ಅಂದರೆ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ನಮ್ಮ ಹಿಂದೂ ಸಮಾಜದವರು ಒಂದಾಗಬೇಕು ಅನ್ನೋ ಉದ್ದೇಶದಿಂದ ಈ ಶೋಭಾಯಾತ್ರೆ ಮಾಡಿದರೆ, ನಾವು ಅದೇ ರೀತಿ ಎಲ್ಲರಿಗೂ ಕರೆ ಕೊಟ್ಟಿದ್ರೆ, ಎಲ್ಲರನ್ನೂ ಕರೆದಿದ್ರೆ, ಬರೋದು ಬಿಡೋದು ಅವ್ರಿಗೆ ಸೇರಿತ್ತು. ಎಲ್ರಿಗೂ ನಾವು ಶ್ರೀರಾಮ ಶೋಭಾಯಾತ್ರೆಗೆ ಆಹ್ವಾನ ನೀಡಿದ್ವಿ.
ಸ್ಕೂಲ್ ದೇವರಾಜ್ ಮಾತನಾಡಿ, ಶ್ರೀರಾಮ ಒಬ್ಬ ಆದರ್ಶ ಪುರುಷ. ಶ್ರೀರಾಮ ಯಾವುದೇ ಜಾತಿಗೆ ಸೇರಿದವರಲ್ಲ. ಅವರ ಆಡಳಿತ ಅವಧಿಯಲ್ಲಿ ಯಾವುದೇ ಜಾತಿ ಕುಲ ನೋಡದೆ ಉತ್ತಮ ಆಡಳಿತ ನಡೆಸಿದ್ದಾರೆ. ಅದೇ ರೀತಿ ಮೋದಿಯವರು ಇತಿಹಾಸ ಸೃಷ್ಟಿ ಮಾಡಲು ಹೊರಟಿದ್ದಾರೆ. ಅವರಿಗೆ ಶಿಡ್ಲಘಟ್ಟ ತಾಲೂಕಿನ ಜನತೆ ಪರವಾಗಿ ಅಭಿನಂದನೆಗಳನ್ನು ತಿಳಿಸಿದರು.
ಇವತ್ತು ಕಾಕತಾಳೀಯಂತೆ 1.5 ತಿಂಗಳ ಮುಂಚೆನೇ ಈ ಡೇಟು ಫಿಕ್ಸ್ ಆಗಿತ್ತು. ಏನು ಶೋಭಾಯಾತ್ರೆ ಮಾಡಬೇಕು ರಾಮರದ್ದು, ಏನು ಇವತ್ತು ರಾಮ ಮಂದಿರ ಕಟ್ಟಿದ ಮೇಲೆ ಫಸ್ಟ್ನೇ ಶಿಡ್ಲಘಟ್ಟದಲ್ಲಿ ಫಸ್ಟ್ನೇ ರಾಮಯಾತ್ರೆ ಇದು ಶೋಭಾಯಾತ್ರೆ ಮಾಡಬೇಕಂತೇಳಿ ಇವತ್ತು ಕಾಕತಾಳಿ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಇವತ್ತು ನೋಡಿ ಮೋದಿಯವರು ಪ್ರಮಾಣವಚನ ಸ್ವೀಕಾರ ಮಾಡ್ತಿರೋದು ಇವತ್ತೇ, ನಾವು ಶೋಭಾಯಾತ್ರೆ ಮಾಡ್ತಾ ಇರೋದು ಇವತ್ತು ಫಿಕ್ಸ್ ಆಗಿರೋ ಡೇಟ್ ಅಲ್ಲ. ಅಂದರೆ ಇವತ್ತು ನಾವು ಎಷ್ಟು ಶಿಡ್ಲಘಟ್ಟ ಜನತೆ ಇವತ್ತು ಎಷ್ಟು ಅದೃಷ್ಟವಂತರಂದರೆ, ಇವತ್ತು ಮೋದಿಯವರು ಪ್ರಮಾಣ ವಚನ ಮಾಡೋ ದಿವಸನೇ ನಾವು ಶೋಭಾಯಾತ್ರೆ ಮಾಡ್ತಾಯಿದ್ವಿ. ಅದೊಂದು ಭಾಳ ಖುಷಿ ವಿಷಯ. ಜೊತೆಯಲ್ಲಿ ಇವತ್ತು ಏನು ಇವತ್ತು ರಾಮನ ಶ್ರೀರಾಮರು ಆಗಿರ್ಬೋದು, ಯಾಕೆ ಶೋಭಾಯಾತ್ರೆ ಶ್ರೀರಾಮ ಮುಂದೆ ಮಾಡ್ತಾಯಿದ್ವಿ ಅಂದರೆ, ರಾಮರು ಯಾವ ಜಾತಿಗೂ ಸೇರಿದಾರಲ್ಲ. ಯಾಕಂದರೆ ಇವತ್ತು ಅವ್ರನ್ನ ಏನಾದರೂ ರಾಮ ಅಂದರೆ ಎರಡನೇ ಹೆಸರು ಅಂದರೆ ಆದರ್ಶ ಪುರುಷ ಅಂತಾರೆ. ಯಾಕಂದರೆ ಅವರು ಯಾವ ಜಾತಿ ಕುಲ ನೋಡಿಲ್ಲ, ಯಾವತ್ತೂ ಅವರು ಆಡಳಿತದಲ್ಲಿ ಅವರ ಅಡ್ಮಿನಿಸ್ಟ್ರೇಷನಲ್ಲಿ ಯಾವತ್ತೂ ಯಾವ ಕ್ಯಾಸ್ಟ್ ನೋಡಿ ಒಂದು ಇದು ಆಡಳಿತ ಕೊಟ್ಟಿಲ್ಲ. ಹಂಗಾಗಿ ಇವತ್ತು ಹಾರಿಕಾ ಮಂಜುನಾಥ್ ಅವರು ಶಿಡ್ಲಘಟ್ಟಕ್ಕೆ ಬಂದು ಹೇಳಿದ್ರು. ಇವತ್ತು ಅವ್ರ ಭಾಷಣ ಕೇಳಿದಾಗ ಕಣ್ಣಲ್ಲಿ ನೀರು ಬಂತು. ಇವತ್ತು ನಾವೆಲ್ಲ ಹಿರಿಯರು ಎಷ್ಟು ಜನ ಇವತ್ತು ನಾವೆಲ್ಲ ಉಳಿಬೇಕಾದ್ರೆ ಎಷ್ಟು ಜನ ಪ್ರಾಣ ತೆತ್ತಿದ್ದಾರೆ ದೇಶಕ್ಕೋಸ್ಕರ ಧರ್ಮಕ್ಕೋಸ್ಕರ ಅಂತೇಳಿ ಹೇಳಿದ್ರು. ಹಾಗಾಗಿ ಇವತ್ತು ಹಿಂದೂ ಸಾರಂತ ಒಬ್ಬ ಇತಿಹಾಸ ನಿರ್ಮಿಸುತ್ತಾ ಇದ್ದಾರೆ. ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾರೆ. ಜೊತೆಯಲ್ಲಿ ಶಿಡ್ಲಘಟ್ಟ ಜನತೆ ಪ್ರಯುಕ್ತ ನರೇಂದ್ರ ಮೋದಿ ಅವರಿಗೆ, ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಶುಭ ಶಿಡ್ಲಘಟ್ಟ ಜನತೆ ಮುಖಾಂತರ ಶುಭ ಕೋರ್ತಾ ಇದ್ವಿ. ಹಾಗೆ ಇವತ್ತೇನು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಆಗ್ತಾರೆ. ಯಾಕೆ ಮೂರನೇ ಬಾರಿ ಅಂತ ಹೇಳ್ತಾ ಇದ್ದಾರೆ ಅಂದರೆ, ಅವರು ಮೊದಲನೇ ಬಾರಿ ಜನಗಳಲ್ಲಿ ಭರವಸೆ ಮೂಡಿಸಿದ್ರು, ಎರಡನೇ ಬಾರಿ ಆದರು ದೇಶನ ಅಭಿವೃದ್ಧಿಯತ್ತ ತಗೊಳ್ಳೋದ್ರು, ಮೂರನೇ ಬಾರಿ ಇವತ್ತು ಏನಾಗಿದ್ದಾರೆ ಅದನ್ನು 100% ಪೂರೈಸ್ತಾರೆ. ಯಾಕಂದರೆ ಇವತ್ತು ಪ್ರಪಂಚದಲ್ಲೇ ನಮ್ಮನ್ನು ಇವತ್ತು ನಾವು ಇನ್ನೊಬ್ರಿಗೆ ಸಾಲ ಕೊಡೋಷ್ಟು ಮಟ್ಟಿಗೆ ಎಕಾನಮಿಗೆ ತಗೊಂಡೋಗ್ಬೇಕಂತೇಳಿ ಪಣ ತೊಟ್ಟಿದ್ದಾರೆ. ಹಾಗಾಗಿ ತಗೊಂಡು ಹೋಗೇ ಹೋಗ್ತಾರೆ ಅಂತೇಳಿ ದೇಶದ ಜನತೆ ವಿಶ್ವಾಸ ಇದೆ. ಇವತ್ತು ಗೊತ್ತಿರ್ಬೋದು, ಇಡೀ ಫಾರಿನ್ ಏನು ನಮ್ಮ ವಿದೇಶಿಗಳು ವಿರೋಧ ಪಕ್ಷಗಳಿಗೆ ಫಂಡ್ ಮಾಡಿದ್ದಾರೆ, ಫೈನಾನ್ಸ್ ಮಾಡಿದ್ದಾರೆ ಅಂತ ಗೊತ್ತು. ಯಾಕಂದರೆ ಒಂದೇ ಒಂದು ಕಾರಣ, ಮೋದಿನ ಸೋಲಿಸಬೇಕು.
ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಮೇಲೂರು ಅನಿಲ್, ಗುಡಿಹಳ್ಳಿ ಮಂಜುನಾಥ್, ಕೊತ್ತನೂರು ರವಿ, ಅಜಿತ್, ರಂಜಿತ್, ತೇಜಸ್, ಜೀವನ್, ಅಂಬಾರಿ ಮಂಜುನಾಥ್ ಇನ್ನು ಮುಂತಾದ ಹಿಂದೂ ಕಾರ್ಯಕರ್ತರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಹಿರಿಯರು ದೀಪವೇ ಉಳಿಲಿಲ್ಲ ಅಂದ್ಮೇಲೆ ಬತ್ತಿಯನ್ನು ಇಟ್ಕೊಂಡು ಏನ್ ಮಾಡ್ತೀರಾ? ಧರ್ಮವೇ ಉಳಿಲಿಲ್ಲ ಅಂದ್ರೆ ಜಾತಿಯನ್ನು ಇಟ್ಕೊಂಡು ಏನ್ ಮಾಡ್ತೀರಾ? ನಮ್ಮ ನಮ್ಮ ಜಾತಿಗಳು ಉಳಿಬೇಕು, ನಮ್ಮನ್ನ ನಮ್ಮ ಹೆಣ್ಮಕ್ಳ ರಕ್ಷಣೆ ಆಗಬೇಕು, ಬರುವಂತ ಮುಂದಿನ ಪೀಳಿಗೆ ತನ್ನ ತನ್ನ ಹಿಂದೂ ಅಂತ ಹೇಳ್ಕೊಂಡು ತಿರುಗಾಡ್ಬೇಕು, ನಮ್ಮನೆ ಹಿತ್ತಲಿರುವಂತ ಗೋಮಾತೆ ರಕ್ಷಣೆ ಆಗಬೇಕು, ನನ್ನ ಮನೆ ಮುಂದಿರುವಂತ ತುಳಸಿ ಕಟ್ಟೆ ರಕ್ಷಣೆ ಆಗಬೇಕಂದ್ರೆ ಇರೋದು ಒಂದೇ ಒಂದು ಮಾರ್ಗ, ಅದು ಧರ್ಮದ ರಕ್ಷಣೆ. ಇದಕ್ಕೋಸ್ಕರನಾದ್ರೂ ಧರ್ಮದ ರಕ್ಷಣೆಗೆ ಇಡೀ ಹಿಂದೂಗಳು ಒಗ್ಗಟ್ಟಾಗಬೇಕಾಗಿದೆ. ಧರ್ಮ ರಕ್ಷಣೆ ಮಾಡೋದಂದ್ರೇನು? ಇನ್ಯಾವ ಮತಪಂಥದ ವಿರುದ್ಧ ಕತ್ತಿ ಇಟ್ಕೊಂಡು ಓಡಾಡುವಂತ ಅವಶ್ಯಕತೆ ನಮಗಿಲ್ಲ. ಧರ್ಮ ರಕ್ಷಣೆ ಅಂದ್ರೆ ನಾವು ಜಾಗೃತರಾದ್ರೆ ಸಾಕಾಗಿದೆ. ನಮ್ಮ ಹೆಣ್ಮಕ್ಳನ್ನ ಜಾಗೃತಿಗೊಳಿಸೋಣ, ನಮ್ಮಲ್ಲಿರುವಂತ ಮಕ್ಕಳನ್ನ ಜಾಗೃತಿಗೊಳಿಸೋಣ, ನಮ್ಮ ಇಡೀ ಕುಟುಂಬವನ್ನ ಜಾಗೃತಿಗೊಳಿಸೋಣ. ಜಾಗೃತರಾಗಬೇಕಾಗಿದೆ ನನ್ನ ನೆಚ್ಚಿನ ಬಂಧುಗಳೇ. ಸ್ವಾಮೀಜಿಯವರು ಕೊನೆಯಲ್ಲಿ ಹೇಳಿದ್ರಲ್ಲ, ಉತ್ತಿಷ್ಠತ ಜಾಗೃತ ಪ್ರಾಪ್ಯ ವರಾನುಭೂತ ಉಪನಿಷತ್ತುಗಳ ಮಾತು. ಜಾಗೃತರಾಗಿ, ಜಾಗೃತಿ ಎಷ್ಟರ ಮಟ್ಟಿಗೆ ಇರಬೇಕು ದೇಶದಲ್ಲಿ? ರಾಮನ ಭಕ್ತಿ ನಮ್ಮಲ್ಲಿದೆ ಅಂತ ಹೇಳ್ಕೊಂಡು ತಿರುಗಾಡ್ತೀವಲ್ಲ ನಾವು, ಆದ್ರೆ ನಿಜವಾಗ್ಲೂ ಜಾಗೃತಿ ಎಷ್ಟರ ಮಟ್ಟಿಗೆ ಆಗ್ಬೇಕಂದ್ರೆ ಮುಂದೊಂದಿನ ಈ ಬುದ್ಧಿಜೀವಿಗಳು ಯಾರಾದ್ರೂ ನಮ್ಮ ಮನೆ ಮುಂದೆ ನಿಂತ್ಕೊಂಡು, ನಮ್ಮ ಹಿಂದೂ ಮಕ್ಕಳ ಮುಂದೆ ನಿಂತು, ನೀವು ರಾಮರನ್ನ ಅಷ್ಟೆಲ್ಲ ಆರಾಧಿಸ್ತೀರಲ್ಲ, ನಿಜವಾಗ್ಲೂ ನಿನ್ನ ರಾಮರು ಹುಟ್ಟಿದ್ರು ಅನ್ನೋದಕ್ಕೆ ನಿನ್ನ ಹತ್ರ ಸಾಕ್ಷಿ ಏನಿದೆ ಅಂತ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರೆ ನಿಜವಾಗ್ಲೂ ರಾಮರು ಹುಟ್ಟಿದ್ರು, ನಿಜವಾಗ್ಲೂ ರಾಮರ ಅಸ್ತಿತ್ವಕ್ಕೆ ನಿನ್ನ ಹತ್ರ ಪುರಾವೆ ಏನಿದೆ ಅಂತ ಕೇಳಿದಾಗ, ದುರಾದೃಷ್ಟವಶಾತ್ ಇದು ಮುಂದೆ ಬರುವಂತ ಪ್ರಶ್ನೆ ಅಲ್ಲ, ಈಗಾಗಲೇ ಮೂಡಿರುವಂತ ಪ್ರಶ್ನೆ ನಮ್ಮ ದೇಶದಲ್ಲಿ. ರಾಮ ಮಂದಿರದ ವಿವಾದ ಕೋರ್ಟ್ನಲ್ಲಿ ನಡೀತಾ ಇರ್ಬೇಕಾದ್ರೆ ರಾಮ ಮಂದಿರದ ಪರವಾಗಿ ಹೋರಾಟ ಮಾಡ್ತಾ ಇದ್ದಂತ ಕೆ ಪರಾಶರನ್ ಎಂಬ ವಕೀಲರಿಗೆ ರಾಮ ಮಂದಿರದ ವಿರುದ್ಧ ಹೋರಾಟ.